ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. This is Kiran, welcome to Amrutha Silks. ನೋಡಿ, ಮೊನ್ನೆ LIVE ಅಲ್ಲಿ ರಾಯದುರ್ಗದವ್ರು ಬಂದಿದ್ರು. ಸೊ ಅವ್ರಿಗೆ ಸೀರೆ ಕೊಡೋಣ ಅಂತ ಹೋಗ್ತಾ ಇದೀವಿ. ಸೊ ನಮ್ಗೆ ಮೊಳಕಾಲ್ಮೂರಿಂದ ರಾಯದುರ್ಗ 10 ಕಿಲೋಮೀಟರ್ಸ್ ಆಗುತ್ತೆ. ನೋಡಿ, ಇದು ಬಾರ್ಡರ್, ಇದು ಗಡಿ ಭಾಗ ಇದು. ಈ ಕಡೆ ಹೋಗ್ಬಿಟ್ರೆ ರಾಯದುರ್ಗ ಇದು, ಈ ಕಡೆ ಬಂದ್ರೆ ಮೊಳಕಾಲ್ಮೂರು, ಈ ಕಡೆ ಬಂದ್ರೆ ರಾಯದುರ್ಗ ಇದು, ಆಂಧ್ರ ಇದು. ನೋಡಿ, ನಮ್ದು ಗಡಿ ಭಾಗ ಇದು. ಅಂದಿ ಬೇಗ ಹೋಗ್ತಾ ಇದೀವಿ. ಫಸ್ಟ್ ಬಂದ್ಬಿಟ್ಟು ನಾನು LIVE ಅಲ್ಲಿ ದಸರಾವರೆಗೂ ಕೊಡೋಣ ಅಂತ ಅನ್ಕೊಂಡಿದ್ದೆ, ದಸರಾವರೆಗೂ ಕೊಟ್ಟಿದ್ದೀನಿ. ಇದೇ ಲಾಸ್ಟ್. ಬಟ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಅವರು ಸಂಡೇ LIVE ಬಂದಿದ್ರು. ನಾನು ಆಕ್ಚುಲಿ ಮಂಡ್ಯ ಟ್ಯೂಸ್ಡೇ ಕೊಡ್ಬೇಕಾಗಿತ್ತು, ಅವತ್ತು ಹೋಗಕ್ಕಾಗಿಲ್ಲ. ನಾನು ಸ್ವಲ್ಪ ಊರಲ್ಲಿದ್ದಿಲ್ಲ, ಬೇರೆ ಕಡೆ ಇದ್ದೆ. ಹಾಗೇನೆ ಮೊನ್ನೆ ಹಬ್ಬದ ಟೈಮಲ್ಲಿ ಕೊಡೋಣ ಅನ್ಕೊಂಡೆ, ಅವರು ಸ್ವಲ್ಪ ಊರಲ್ಲಿಲ್ಲ, ನಾವು ಸ್ವಲ್ಪ ಹಬ್ಬದಲ್ಲಿ ಬಿಸಿ ಆಗ್ಬಿಟ್ವಿ. ಸೊ ಹಾಗಾಗಿ ಹಬ್ಬದಲ್ಲಿ ಕೊಡಕ್ಕಾಗಿಲ್ಲ. ಅದಕ್ಕೆ ಹಬ್ಬ ಮುಗಿಸ್ಕೊಂಡ್ಬಿಟ್ಟು ಇವತ್ತು ಹೋಗ್ತಾ ಇದೀವಿ ಕೊಡೋಣ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ LIVE ಅಲ್ಲಿ ಹೊಳಲ್ಕೆರೆ ಬಂದ್ರು, ಭಾಗ್ಯ ಮೇಡಮ್ ಅಂತ ಹೇಳ್ಬಿಟ್ಟು. ಹಾಗೆ ಸೆಕೆಂಡ್ ಟೈಮ್ LIVE ಅಲ್ಲಿ FREE Saree ಪಡೆದವರು ಬೆಂಗಳೂರಲ್ಲಿ ತನುಶ್ರೀ ಮೇಡಮ್ ಅಂತ ಹೇಳ್ಬಿಟ್ಟು. ಹಾಗೆ ಥರ್ಡ್ ಟೈಮ್ LIVE ಅಲ್ಲಿ ಮೈಸೂರವ್ರು ಬಂದ್ರು, ಮಮತಾ ಮೇಡಮ್ ಅಂತ ಹೇಳ್ಬಿಟ್ಟು. <clears throat> ಹಾಗೇನೆ ಮತ್ತೆ ಫೋರ್ತ್ ಟೈಮ್ ಹಾಗೆ ಮೈಸೂರವರು ಬಂದ್ರು. ಸೊ ಆಗ ನಾನು ಹೋಗಕ್ಕಾಗ್ಲಿಲ್ಲ, ಬಟ್ ಕೊರಿಯರ್ ಮಾಡಿದೆ ಅವ್ರಿಗೆ. ಹಾಗೇನೆ ಮತ್ತೆ ಈಗ ಫಿಫ್ತ್ ಟೈಮ್ ಬಂದ್ಬಿಟ್ಟು ಚಿತ್ರದುರ್ಗದವರು ಬಂದ್ರು, ಮಮತಾ ಮೇಡಮ್ ಅಂತೇಳಿ. ಮತ್ತೆ ಹಾಗೇನು ಈಗ ಲಾಸ್ಟ್ ಟೈಮ್ ಬಂದ್ಬಿಟ್ಟು ಇವಾಗ ಇವರು ರಾಯದುರ್ಗದವ್ರು ಬಂದಿದ್ದಾರೆ. ಸೊ ಅವ್ರಿಗೆ ಸೀರೆ ಕೊಡೋಣ ಅಂತ ಹೋಗ್ತಾ ಇದೀನಿ. ನಮಗೆ ಕರ್ನಾಟಕ ಒಂದೇ ಅಂತ ಅಲ್ಲ, ನಮ್ದು ಆಂಧ್ರದಿಂದನೂ ತುಂಬಾ ಕಸ್ಟಮರ್ಸ್ ಎಲ್ಲ ನಮಗೆ ಇದಾರೆ, ಅಲ್ಲಿಂದನೂ ಬರೋರು. ಸೊ ಇವಾಗ ಅವ್ರಿಗೆ ಹೋಗ್ಬಿಟ್ಟು ಸೀರೆ ಕೊಡೋಣ ಅಂತ ಹೋಗ್ತಾ ಇದೀವಿ. ಹಾಗೇನೆ ಇದೇ ತರ ತುಂಬಾ ಸಪೋರ್ಟ್ ಮಾಡಿದೀರಾ, ನಿಮ್ಗೆಲ್ಲರಿಗೂ ಧನ್ಯವಾದ. ಇದೇ ತರ ಸಪೋರ್ಟ್ ಮಾಡಿ. ಮತ್ತೆ ನಾನು ಬೇರೆ ಬೇರೆ ಆಫರ್ಸ್ ಜೊತೆ ಬರ್ತೀನಿ. ಮತ್ತೆ ಇದೇ ಕೊನೆ ಅಲ್ಲ, ಮತ್ತೆ ನೆಕ್ಸ್ಟ್ ಸಿಗೋಣ. ಮತ್ತೆ ನೆಕ್ಸ್ಟ್ ಈಗ ಬೇರೆ ತರ ಏನಾದ್ರು ಪ್ಲಾನ್ ಮಾಡ್ತಾ ಇದೀನಿ. ಸೊ ಅದಕ್ಕೂ ನಿಮ್ ಸಹಕಾರ ತುಂಬಾನೇ ಮುಖ್ಯ. ತುಂಬಾ ಸಪೋರ್ಟ್ ಮಾಡಿದೀರಾ. ಯಾರು ಸಿಗ್ಲಿಲ್ಲ ಅಂತ ಬೇಜಾರಾಗ್ಬೇಡ್ರಿ. ಏನಕ್ಕಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ಮತ್ತೆ ಬೇರೆ ಮಾಡ್ತೀನಿ, ಇದೇ ತರ ಆಫರ್ಸ್ ಆಗ್ಲಿ ಇನ್ನೊಂದಾಗ್ಲಿ. ಸೊ ಅದ್ರಲ್ಲಿ ಆದ್ರೂ ನಿಮಗೆ ಸಿಗುತ್ತೆ, ಅದೃಷ್ಟ ಇದ್ರೆ ಸಿಗುತ್ತೆ. ಇದೇ ತರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಗಾಗಿ ಮತ್ತೆ ಈ ತರ ಎಕ್ಸ್ಕ್ಲೂಸಿವ್ ಆಫರ್ಸ್ ಗಳಿಗಾಗಿ ಒಂದ್ molakalmuru ನೇಕಾರ ಕೈಮಗ್ಗದ ಅಮೃತ ಸಿಲ್ಕ್ಸ್ ನ ನೀವು ಸಪೋರ್ಟ್ ಮಾಡ್ಬೇಕಾಗತ್ತೆ. ರಾಯದುರ್ಗ ಬಂದಿದ್ದೀವಿ. ಸೊ ಭಾನುವಾರ LIVE ಅಲ್ಲಿ ಇವ್ರು ವಿನ್ ಆಗಿದ್ರು. ನಮಸ್ಕಾರ ಮೇಡಮ್.
ನಮಸ್ತೆ.
ನಿಮ್ಮ ಹೆಸರು ಮೇಡಮ್?
ಅನುರಾಧ ಸರ್.
ಹೇಗ ಅನಿಸ್ತು ಮೇಡಮ್, FREE Saree ಬಂದಿದ್ದ, ವಿನ್ ಆಗಿದ್ದೀರಾ?
ಬಹಳ ಸಂತೋಷ ಆಯ್ತು ಸರ್. ಹಬ್ಬಕ್ಕೆ ಬಂದಿದೆ ಎಲ್ಲ, ಇನ್ನು ಡಬಲ್ ಬೊನಾಂಜ ತರ.
ಹಾ ಹಾ
ಬಹಳ ಸಂತೋಷ ಆಯ್ತು.
Congratulation madam.
Thank you sir, thank you.
ನಮ್ದೆಲ್ಲ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀರಾ ಮೇಡಮ್?
ಹಾ, ನೋಡ್ತಾ ಇದ್ದೀನಿ.
ಹಾ ಹಾ ಸಬ್ಸ್ಕ್ರೈಬ್ ಆಗಿದ್ದೀರಾ ಮೇಡಮ್?
ಓಕೆ. ಆಗಿದ್ದೀವಿ ಸರ್. ಅವಾಗಲೇ ಬಹಳ ದಿವಸದಿಂದ ನೋಡ್ತಾ ಇದ್ದೀವಿ. ಒಂದ್ 10 ವಿಡಿಯೋಸ್ ಇಂದ ಸಬ್ಸ್ಕ್ರೈಬ್ ಆಗಿದ್ದೀವಿ. ನೋಡ್ತಾ ಇದ್ವಿ, ಚೆನ್ನಾಗಿದೆ. ಮೊನ್ನೆ ನೋಡ್ಸಿದ್ದು ಕೂಡ ಬಹಳ ಚೆನ್ನಾಗಿದ್ದು.
ಅಮೃತ ಸಿಲ್ಕ್ಸಿಂದ ನೀವು ವಿನ್ನರ್ ಆಗಿದ್ದೀರಾ.
Thank you madam. ನಮ್ ಕೂಡ thank you.
ಇವ್ರು ವಿನ್ ಆಗಿದ್ದಾರೆ. ಸೊ ರಾಯದುರ್ಗ ಬಂದ್ಬಿಟ್ಟು ಇವ್ರಿಗೆ ಸೀರೆ ಕೊಟ್ಟಿದೀವಿ. ಹಬ್ಬದ ಟೈಮಲ್ಲಿ ಬರಕ್ಕಾಗಿಲ್ಲ, ಸೊ ಹಬ್ಬ ಆದ್ಮೇಲೆ ಬಂದಿದ್ದೀವಿ. ಅಮೃತ ನಮ್ಮದಲ್ಲ,
ಅಮೃತ ನಮ್ಮದಲ್ಲ, ನಮ್ಮೆಲ್ಲ.
ನಮ್ಮೆಲ್ಲಾರ್ದು.